ಯವ್ವ ಬಿಸಿಲಿಗೆ ಮನುಷ್ಯ ಅಂತಲ್ಲಿ ಮನುಷ್ಯ ಉರ್ಸದ. ಈ ನುಸಿಗಳು ನೋಡ ಬಾಯ ಮಣ್ಣು ಹಾಕ್ಲಿ ಎಟ್ಟರ ಆತಾವ ಏನು ಸುದ್ದಿ. ಒಣಾಕ್ತೀವಿ ಅಂದ್ಕೊಳಕ್ ಮತ್ತೆ ಅದ್ರ ಬುಡಕ್ಕೆ ಹೋಗೋಣ ಸೇರ್ತಾವ, ಬಳ್ಕೊಂಡು ಹೋಗ್ಲಿ. ಎಟ್ಟು ಕೈ ಆಡ್ಸಿರೋ ಅಟ್ಟೆ ಕೈ ಆಡಿಸ್ತಾ ಮ್ಯಾಗಿದ್ದ ಮತ್ತೆ ಕೆಳಗೆ ಹೋಗಿ ಹೋಗಿ ಕೂತ್ ಬಿಡ್ತಾವು. ಅಯ್ಯ ಏನು ಮಾಡತ್ತಿಲ್ಲ ಬಿಸಿ ಬಾರನ್ನ ಏನು ಮಾಡಲಿ, ಜೋಳ ಹಾಕಿ ನೋಡು, ಅವು ನುಸಿ ಆಗ್ಯಾವ, ಬೀಸ್ಕೊಂಬರ್ಬೇಕು ಹಸನು ಮಾಡಿ. ಕೊಣಾಕಿನಿ ಕೈ ಆಡ್ಸಿದ್ರೆ ಮ್ಯಾಗ ಇರ್ತಾವ, ಮತ್ತೆ ಕೈ ಆಡ್ಸ್ಬಿಟ್ರೆ ಬಿಸಿಲಿಗೆ ಕೆಳಗೆ ಹೋಗೋಣ ಸೇರ್ಕೊತಾವ, ಹೋಗವಲ್ಲ ಹೊಟ್ಟೆ ಜೋಳ ಬಿಟ್ಟು. ಅದೆಲ್ಲ ಏನು ಮಾಡಕೋತ ಕುಂದಿರ್ತೀನಿ ನಾನು ಸುಮ್ಮ ಮರ ತೊಗೊಂಡು ಹಸನು ಮಾಡ್ಕಿಸಿದ್ರೆ ತೆಗೆದು ಬಿಡ ಕಡೆ, ಅವು ಮತ್ತೆ ಹಂಗೆ ಮಾಡ್ತಾವು. ಒಂದ್ ಜರ ನಮ್ಮ ಅದಂಗೆ ಆಗ್ಯಾವ, ಅದಕ್ಕೆ ಬಿಸಿಲಿಗೆ ಹಾಕಿ ಒಣಗಲತ್ತೆ. ಒಣಗಿನ ದಿನದ ಹಸನು ಮಾಡ್ತೀನಿ ಸಂಜೆ ಹೇಳಿದ 4 5ಕ್ಕೆ. ಸಂತಿ ಬರ್ಲಾ? ಸಂತಿಗೆ ನಮ್ಮ ಅತ್ತಿ ಬರ್ತಾಳ, ರೊಕ್ಕ ಮೈದ್ ದಿನದ ಆಕಿನ ಕೈ ಕೊಟ್ಟನ ಅವರೇ ಬರ್ತಾರೆ, ನಾ ಬರ್ಲ. ಸಂತಿ ಬರ್ತೀನಿ ಅಂತ ಕೇಳಿ ಕಿಸಿಂದ್ರ ಹೋಗ್ಬೇಕಂತ ಮಾಡಿದ್ನೇವ. ಇಲ್ಲವ ನೀವು ಹೋಗಿ ಬಾ, ನಮ್ಮ ಅತ್ತೆ ತೊಗೊಂಬರ್ತಾಳ ಹೋಗಿ. ಆಯ್ತು ಬಿಡು, ಹೋಗ್ತೀನಿ, ಬರ್ಲಾ? ಏ ಕುಂದ್ರ ಬಾ, ಏನು ಬಂದಕಿನ ಹೊಂಟಿಲ್ಲ ಹಂಗೆ. ಏ ಸಂತಿಗೆ ಹೊತ್ತಕ್ಕದ ನೀನು ಹೊತ್ತಾಗಿ ಹೋದ್ಗಡೆ ಏನೂ ಇರುದಿಲ್ಲ, ಭಯ ಮಣ್ಣಾಕ್ಲಿ ಜಲ್ದಿ ಹೋಗಿ ತರ್ತೀನಿ, ಚಲೋ ಚಲೋ ಸಿಗ್ತೈತಿ ಈಗ. ಆಯ್ತು ಹೋಗಿ ಬಾ ಹೋಗಿ ಬಾ. ಇವು ಕುರ್ನಿಲ್ಲಿ ಹೊರಗೆ ಹಾಕಿ ಒಳಗೆ ಕುಂದಿರ್ತೀನಿ ಅಂದ್ರೆ ಮೇಲಿಲ್ಲ ಬಾಯ ಮಣ್ಣು ಏನ್ರ ಬರೋಣ ಚಲ್ಲ ಪಿಲಿ ಮಾಡ್ತಾವ. ಹುಡುಗರು ಒಂದೆಲ್ಲಿ ಹೋದ ನೋಡುವ, ಬಾಯ ಮಣ್ಣು ಕುಂದರ್ಸ್ಕಿಸ್ನ ಒಳಗೆ ಏನ್ರ ಅಡುಗೆ ಮಾಡ್ಯಾನ ಅಂದ್ರೆ ಯಾವ ಕಾಣವಲ್ಲವ. ಅಪ್ಪ್ಯಾ ಏ ಅಪ್ಪ್ಯಾ, ಇವ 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 ತಿರ್ಗ್ಯಾಡ್ ರಗಡೆ ಐತೋಡ ಬಾಯ ಮಣ್ಣು ಹಾಕ್ಲಿ. ಅತ್ತಿ ಸಂತಿಗೆ ಹೋಗಲ್ಲೇನ್ರಿ ಇನ್ನು? ಹೋಗ್ಬೇಕಿವ ಬಾಯ ಮಣ್ಣು ಹಾಕ್ಲಿ, ತಿರ್ಗ್ಯಾಡಿ ಕಾಲು ನೋಸ್ಲಾಕತ್ತಾವ ಮಾರೇ ಮದ್ದರಿಲಿ ಏನು ಮಾಡ್ತೀವಿ. ಪುಟ್ಟಿಯರೇ ಚೀಲರ ಕುಡಿಯವ, ಏನು ಮಾಡಲಿ ಹೋಗಿ ಬರ್ತೀನಿ ಮೇಲ್ಕಾಸ್, ಮತ್ತೇನು ಮಾಡಿ ತೊಗೊಂಬರ್ತೀನಿ ಏನು ರೇಟ್ ಇಟ್ಟು. ಹ್ಞೂ ತರ್ತೀನಿ ಎರಡು ಚೀಲ ಚೀಲ ತೊಗೊಂಬರ್ತೀನಿ ಅಂದರಿ. ಪುಟ್ಟಿನೇ ತಂದು ಕುಡಿಯವ, ಚೀಲ ನಮ್ಗೆ ಗಾವಾಗಲ್ಲ ಬಿಡಂಗಿಲ್ಲ, ಸುಮ್ಮ ಪುಟ್ಟಿ ತಲೆ ಮ್ಯಾಗ ಹೊತ್ಕೊಂಡ್ ಬರ್ತೀವಿ. ಹುಡುಗಿಲ್ಲ ಹುಡುಗನ ಕರ್ಕೊಂಡು ಹೋಗ್ತೀನಿ, ಮತ್ತೆ ಸಂತಿ ಭಾಳ ಆಯ್ತಂದ್ರೆ ಚೀಲ ಅದು ಕೈಯಾಗ ಆತವ, ನೀಗುದಿಲ್ಲ ತೊಗೊಂಬರೋದು. ಅವು ಎಲ್ಲಿ ಹೋಗ್ಯಾವ ಯಾರಿಗೆ ಗೊತ್ತ್ರಿ, ಸಾಲಿಗೆ ಇಲ್ಲಿ ಹೋಗ್ಯಾವ ಏನು ಮಾಡ್ಯಾವ, ಏನು ಆಟ ಆಡಕ್ಕೆ ಹೋಗ್ಯಾವ ಗೊತ್ತಿಲ್ರಿ. ನೋಡ್ರಿ ಅಲ್ಲಿಂದ ಎಲ್ಲರೂ ಅದಾರ ಕರೀರಿ ಬರ್ತಾರ. ಹ್ಞೂ ಎಲ್ಲ ಕರಿತೀನಿ, ಹೋಗಿ ನೀವು ಬಿಡಿ ತೊಂಬೋಗು. ಇಲ್ಲಿ ಜೋಳ ಗೋಧಿ ಹಾಕಿ ಒಂದಿಟ್ಟು ನೆದರ್ ಹಾಕ್ರಿ, ಇದ್ರ ಮ್ಯಾಗ ಕೋಳಿ ಅದು ಬಂದು ಅಂದ್ರೆ ಕೆದರ್ ಕಿಸಿ ಒಟ್ಟು ಚೆಲ್ಲಿ ಬಿಡ್ತಾವ್ರಿ. ಹ್ಞೂ ತೊಗೊಂಬರ್ತೇನೆ ರೀ ನಾ ಹೋಗ್ಬಿಟ್ಟು. ಆಯ್ತು ತೊಗೊಂಬ, ನಾ ಎಲ್ಲೇ ಕುಂದಿರ್ತೀನಿ, ಬರ್ತಾನ ನಾನು. ಹ್ಞೂ ರೀ. ಏ ಯಾರು ಇಲ್ಲ ಕಲ್ಯಾಣವಾ? ಏ ಹುಡುಗರು ಇಲ್ಲ, ಈಕಿನೂ ಕಲ್ಯಾಣವನಿಲ್ಲ ಮನ್ಯಾಗ, ನಮ್ಮ ತಮ್ಮನೂ ಇಲ್ಲಲ್ಲ, ಎಲ್ಲಿ ಹೋದ್ರ ಅನ್ಬೇಕು ಉಸುರು ಒಬ್ರು ಇಲ್ಲ ಮನ್ಯಾಗ. ಐ ಮೆಣಸಿನ್ಕಾಯಿ ಪೊಣ್ಸ ಬಂದಂಗ ಅತ್ತಿನೇ ಬಂದ ಅಲ್ಲ ನಾಗವತ್ತಿ. ಅತ್ತಿಗೆ ನಾಳೆ ಮನುಷ್ಯನ ಮತ್ತೆ ಕೇಳ್ಯದ ಹೆಂಗ ಕೇಳಕ್ಕೆ ಬಂದ ಅನ್ಬೇಕೇನು? ಯಾವ ಬಂದೇವ ಅತ್ತಿ, ಆರಾಮದಿ ಇಲ್ಲ ಏನು? ನಿನ್ನೆ ನೆನೆಸಿದ್ದೆ ಬಂದೇ ಬಿಟ್ಟಲ್ಲ ಯವ್ವ ಇವತ್ತ. ಬರ್ಲ ಇನ್ನೇ ಬಂದಿನಿ, ಯಾರು ಮನೆ ಕಾಣವಲ್ರಲ್ಲ, ಎಲ್ಲಾರ ನಿಮ್ಮ ಅಪ್ಪಿಲ್ಲ ನಿಮ್ಮ ಅವ್ವ ಎಲ್ಲಾರ? ಆಪ್ ಹೊರಗೆ ಅಂಗಡಿ ಕೂತಿರ್ಬೇಕು, ಅವಾಗ ಕರ್ಕೊಂಬರಕ್ ಹೋಗಿದ್ದೆವು, ಅಲ್ಲಿ ಬಾ ಅಂತ ಒಂದ್ ಬಂದಿ ಬರ್ತೀನಿ ನಡ್ರಿ ಅಂದ. ಏನ ಎಲ್ಲಿ ದಾರಿ ಮತ್ತೆ ಯಾರು ಬಿಡೋಣ ಮಾತ್ರ ಕೂತಿರ್ತಾನೆ, ಯಾರಿಗೆ ಗೊತ್ತು. ಬರ್ತಾ ನಡಿ ಒಳಗೆ ಕುಂದ್ರು. ಏ ಕಟ್ಟಿ ಮೇಲೆ ಕುಂದಿರ್ತೀನಪ್ಪ, ತಣ್ಣಗ ಗಾಳಿ ಬರ್ತಾ ಇಟ್ಟು ಬರ್ಲಿ ಮೋ ಅಂಕ.
ಏ ಯವ್ವ, ಅತ್ತಿ ಬಂದಾಲ. ನೀವು ಒಬ್ಬ ನನ್ನ ಕರಿ ಮಕ್ಕದವ ಏನರ ಒಂದು ಒಟ ಸತ್ತಿರ್ತಾನೆ, ಏನು ಮಾಡ್ತಾನೆ ಮುಂದೆ ಯಾರಿಗೆ ಗೊತ್ತು. ಯಾವ ಬಂದು ಎತ್ತಿ ಆರಾಮದಿ?
ಏನು ಕನಕಪ್ಪಣ್ಣ ಲಡ್ಡು ಬಂದು ಬಾಯಿ ಬಿತ್ತನು?
ಏಯ್ ಸುಮ್ಮನಿರಲೇ ಕರಿ ಮಾರಿ ಅವನೇ, ಅಲ್ಲಿ ಮಾತಾಡ್ಸಕತ್ತೀನಿ ಬಂದಾಕಿಗೆ ಮತ್ತೆ ಅಲ್ಲೆಲ್ಲಿ ಲಡ್ಡು ಬರ್ತದೆ, ಎಲ್ಲಿಂದ ಬರ್ತದೆ ಲಡ್ಡು ಬಂದು ಬಾಯಿ ಬಿಡ್ಲಕ್ಕ ನೀನು ಕರಿ ಮಾತೆ ಅವನೇ ಸುಮ್ಮನಿರ್ತಿಲ್ಲ.
ಹಾಂ ಆರಾಮದಿನಪ್ಪ, ನೀ ಆರಾಮದಿ? ಏನೇ ಈಗ ಬಂದಿ ನೋಡಿ ನಾನು. ನಾಳೆ ನಿಮ್ಮವ್ವ ನಿಮ್ಮ ಅಪ್ಪ ಒದ್ರದ್ನಪ್ಪ, ಯಾರು ಕಾಣಲಿಲ್ಲ ಮನ್ಯಾಗ, ಅದಕ್ಕೆ ಇಲ್ಲೇ ಬಂದಿರ್ತೀನಿ. ಇವನ್ ಬಾಟತಿ ಇವನ್ ಕರಿ ಮನೆ ಮಾಡಪ್ಪ ಅಂದಾನ ನಿಂತ ನೋಡಿ ಮಾತಾಡ್ಕೋತ. ಏ ಯಾಕ ಯವ್ವ ಅತ್ತಿ ಹಂಗೆ ಮಾತಾಡ್ತಿ? ನಿಮ್ಮ ಮನ್ಯಾಗನ್ನ ಚಂದ ಮಾತಾಡ್ತಿ, ನನಗ ಕರಿ ಮರ್ಯವ ಆ ಮರ್ಯವ ಅಂತೇಳಿ ಅಯ್ಯವನಿ ಹಂಗ್ಯಾಕ ಯವ್ವನಿ? ಅವನ ನಳೆ ಆದ್ರೆ ಮತ್ತೆ ನೀ ಏನಲ್ಲ, ನೀ ಏನು ಬೇರೆ ಏನೋ ಚಿದಗ? ಇಲ್ಲವ, ನೀನ್ ಹಳೆಯಾಗೆ ಬೇರೆ ಸ್ಪೆಷಲ್ ಪ್ರೀತಿ ತೋರಿಸ್ತಿ, ನಮಗಂದ್ರೆ ಏನು ಅಟ್ಟಕಟ್ಟೆ. ಆಹಾ ನಂಗೆ ಚಿದಗ ಅನ್ಬೇಕು ನೋಡಿ ನಿನಗೆ, ಇಂಥದೇ ಮಾತಾಡ್ತಿಲ್ಲ ನೀ ಕರಿ ಮರ ಹೊಗರು ಇಲ್ಲಿ.
ಏಯ್ ಸುಮ್ಮಿರಲೇ, ಏಯ್ ಅಡ್ಸ ನಮ್ಮ ಮನೆ ಸುಮ್ಮಿರು.
ಆಹಾ ಏನಪ್ಪ ಹಕೀಕತ್ತ, ಈಗೇ ಹಿಂಗೆ ಅತ್ತಿಗೇನು ಅಲ್ಲಾರ್ದೇನೆ ಹಿಂಗೆ ಅನ್ನಕತ್ತಿಲ್ಲ ಓ ಮರೆ, ಮತ್ತೆ ಮುಂದೆ ಹೆಂಗೆ ಓ ಮರೆ ನಮ್ಮ ಕತಿ? ಏನು ಮಾತಾಡಕತ್ತನಲ್ಲ ಇವ, ಯಾವ ಹೊತ್ತೈತು ಒಂಥರ ಒಗಟು ಒಗಟೆ ಮಾತಾಡಕತ್ತಾನ ಮನುಷ್ಯ, ಕರಿ ಮುಖ ಮಾಡ್ಕೊಂಡು ಯಾವ್ದ್ರ ಬಗ್ಗೆ ಮಾತಾಡಕತ್ತಾನಲ್ಲ ಕನಕಪ್ಪ.
ಏ ಅತ್ತಿ ಅದು ಉಚ್ಕೊಂಡೆ ಬಿಡು, ಅದು ತೊಗೊಂಡು ಏನು ಮಾಡ್ತದ ಹಂಗೆ ಯಾವತ್ತು ನೋಡಿದ್ರು ಬರೇ ಕೊಂಕ್ ಹಚ್ಕೋತಾನೆ ಕೂತಿರ್ತದ ಗಂಡಸು.
ಮಾತಾಡಕ್ ನಾ ಏನು ಮಾತಾಡಿದೆ, ಇರೋದೇ ಮಾತಾಡಕತ್ನಿಲ್ಲ, ಹೇಳೇನಿ ಎಲ್ಲ ಬಿಡಿಸಿ.
ಏ ಇಲ್ಲ ಇಲ್ಲ ಇಲ್ಲ, ನೀವು ಹೋಗ ಈಗ ಹೋಗಿ ಕರಿ ಮತ್ತೆ ನಾವು ಕರ್ಕೊಂಬೋಗ್ ನೀ. ಏ ವಾ ಆತಿ ಬಂದಾಳ ಆತಿ ಕರ್ಕೊಂಬೋಗ್. ಇಲ್ಲೇ ನಿಂತ್ರ ಮತ್ತೆ ಏನೋ ಒಂದು ಕೆಟ್ಟ ತೆಗಿತಾನೆ, ಮೊದಲು ಕಳಿಸ್ಬೇಕು ಕಡೆ ಮುಂದೆ.
ನಮ್ಮ ಹಿಂದೆ ಬರಕತ್ತಿಲ್ಲ ಲವ್, ಮತ್ತೆ ಎಲ್ಲಿತ್ತಾಳ ಬಾ ಅನ್ಬೇಕಿಲ್ಲ ಹಂಗೆ.
ಬರಾಕತ್ತಿದ್ದೇವ ಎಲ್ಲ ದೊಡ್ಡ ಮಾತು ಹೇಳಲು ಆಕಿಂತ ಮಾತು ತೊಂದಿತ್ತ ಕರ್ಕೊಂಬೋಗ್ ಹೋಗ್ ಹೋಗು.
ಆಯ್ತು ಅತ್ತಿ ಯೋಗಕ್ಷೇಮ ವಿಚಾರಿಸೊಂದಿಟ್ಟು ಬಂದಾರಲ್ಲ.
ಹೋತಿಲ್ಲ ಏನು ಕರಿ ಮಾರಿ ನೀನು. ಮತ್ತೇನತ್ತಿ ಸಮಾಚಾರ ಮನ್ಯಾಗ ನಿನ್ನ ಮಕ್ಳು ಎಲ್ಲಾರು ಆರಾಮದಾರ? ಕರ್ಕೊಂಬರ್ಬೇಕಲ್ಲ, ಯಾರನ್ನ ಒಬ್ಬಾಕಿನೇ ಬಂದಿದ್ದಿ?
ಯಾರನ್ನ ಕರ್ಕೊಂಬರ್ಬೇಕಂತ ಕೇಳಕತ್ತಿದ್ಯಲ್ಲ ನೀ? ಅವರೆಲ್ಲರೂ ಮತ್ತೆ ಕೆಲಸಕ್ಕೆ ಹೋಗಿರ್ತಾರಪ್ಪ, ಎಲ್ಲಿ ಕರ್ಕೊಂಬರ್ಲಿ? ನಾನೇ ಏನಾರ ಭಾಳ ದಿನ ಆಯ್ತು ಬಂದಿರತ್ತೆ ಬಂದೆ. ಎಲ್ಲಿ ಏನಲ್ಲ ಬರವಲ್ಲ ಮಾಪಿನ.
ಅಪ್ಪ ಊಟಕ್ಕೆ ಬರ್ತಾನ ಒಮ್ಮೆ, ಈಗ ಬರೋದಿಲ್ಲ, ಟೈಮ್ ಏಟಾಗ್ಯದ ಈಗ. ಈಗ 12, 12:30 ಆಗ್ಯದ, 1, 1:30 ಬರ್ತಾನ ಅಪ್ಪ. ಕುಂದ್ರ ಯಾವ ಅತ್ತಿ ಏನು ನಿತ್ಯ ಮಾತಾಡಕತ್ತಿ ನೀ? ಯಾವ ಬಂದು ಕುಂದ್ರ ಅಲ್ಲೇ ಕಟ್ಟಿ ಮ್ಯಾಗ ಕುಂಡಿ ಊರು.
ಅಯ್ಯಯ್ಯ ಅವನಾಗ ಬಂದಾಳಲ್ಲ, ಹೊರಗೆ ಕೂತಾಳ ಬಂದು. ಯಾವಾಗ ಬಂದೆವಾ, ಆರಾಮದಿ ಇಲ್ಲ? ಹ್ಞೂ ಏನೇ ಬಂದೀನಿ, ಯಾರು ಕಾಣಲಿಗಿದ್ರವ ಇಲ್ಲೇ ಕೂತೀನಿ, ಮತ್ತೆ ಮಾಡಲಿ. ಇವ್ರು ಬಂದಾರ ಚಿದಗರು ಮಾತು ಹಚ್ಕೋತ ನಿಂತಾರ ನೋಡಿ ಇಲ್ಲೇ, ಯಾರ ಜೊತೆ ಮಾತಾಡಕತ್ತೀನಿ. ನೀ ಆರಾಮದಿರಿಲ್ಲ? ಹ್ಞೂ ನಾವು ಆರಾಮದಿ. ನಡಿ ಮತ್ತೆ ಒಳಗೆ ನಡಿ, ಒಳಗೆ ಕುಂದ್ರ ನಡಿ. ಅದು ಎಣವಿಲ್ಲ ಮನ್ಯಾಗ, ಚಾ ಮಾಡಿಕೊಡ್ಬಾರ್ದ ಇದ್ರ ಮಾರ್ಯ ಮತ್ತೆ ಎಲ್ಲಿ ಹೋಗ್ಯದ ನೋಡು. ಯಾರು ಎಣವನು ಇಲ್ಲ ಮಂಜವನು ಇಲ್ಲ, ಯಾರು ಇಲ್ಲ ನೋಡವ, ಇಲ್ಲೇ ಕೂತೀನಿ ಹೊರಗೆ. ಎಲ್ಲಿ ಹೋಗ್ಯಾನ ಮತ್ತೆ ತಾನು ಕಾಣವಲ್ಲಲ್ಲ ಮನ್ಯಾಗ. ಯಾವ ಅಂಗಡಿ ಕೂತಾನ, 1:30 ಬರ್ತಾನ ಊಟಕ್ಕೆ. ಊಟ ಬಂದ್ ಮಾಡಿ ಹೋದ ಮತ್ತೆ ಹೊಳ್ಳಿ ಸಂಜೆ 5-6ಕ್ಕೆ ಬರ್ತಾನ ಮನೆಗೆ. ಯಾವ ಬಂದಿ ಅತ್ತಿ, ಆರಾಮದಿಯಾ? ಹ್ಞೂ ಆರಾಮದಿನಿಲೇ, ನೀ ಆರಾಮದಿಯಾ? ಎಲ್ಲಿ ಹೋಗಿದ್ದಿಲೇ? ಬಂದು ಹೋದ್ರದೇ ಯಾರು ಕಾಣಿಲ್ಲಲ್ಲ ಮನ್ಯಾಗ. ಅಯ್ಯ ಎಲ್ಲಿ ಹೋಗಿದ್ದೆ ಅಣ್ಣ ಹುಡುಗಿ ಬಂದು ಯಾವತ್ತೈತದಕ್ಕೆ ಕೂತು ಒಂದು ಕಪ್ ಚಾ ಮಾಡಿ ಕೊಡ್ಬಾ.
ಎಲ್ಲಿ ಹೋಗಿದ್ದಿ? ಸಂಡಸ್ಕು ಹೋಗ್ಬೇಡತ್ರಿ ನನಗೆ. ಸಂಡಸ್ಕ್ ಹೋಗಿದ್ದೆ ಕೇಳ್ತಿ, ಮತ್ತೆ ಬಾಗ್ಲಾರ ಹಾಕಿ ಹೋಗ್ಬೇಕಿಲ್ಲ ನೋಡು. ಮನಿ ಅದೆಲ್ಲ ಬಾಗ್ಲ ಖುಲ್ಲ ಬಿಟ್ಟೆ ಹೋಗೋದು ತಿರ್ಗಾಡ್ಕೋತ. ಇವರಿಬ್ರು ಬಂದಿದ್ರು ಕನಕಪ್ಪ ಮಾಳಪ್ಪ, ಮತ್ತ ಅವ್ರದತ್ತೆ ಬಿಟ್ಟು ಹೋಗಿನಿ. ಮತ್ತೆ ಅವ್ರು ಬಿಟ್ಟು ಹೋದ್ರ ನಾ ಏನ್ ಮಾಡ್ಲಿ?
ಆಮೇಲೆ ಹೇಳಿ ಏನಿ ಓಕೆನಾ ಹಿಂಗ ಸಂಡಸ್ಕ ಕುಂದ್ರ ಮನೆ ಮುಂದೆ ಅಂತ ಹೇಳಿದೀನಿ ನನಗೆ.
ಈಗ ಹೇಳ್ಬೇಕೇನು ಸಂಡಸ್ಸನ್ನೇ? ನಾ ಸಂಡಸ್ಸನ್ನೇ ನಿಮ್ಗೆ ಎಲ್ಲರಿಗೂ ಹೇಳೋಗ್ಬೇಕು, ಹೋಗ್ಕಿನ್ ಬರ್ರಿಪೋ ಅಂತೇಳಿ.
ಏ ಹೇಳವಾಗಿ ಮತ್ತೆ ಹೊಡಿತ್ ನೋಡಿ ಮತ್ತೆ ಹೊಡ್ಸ್ಕೊತಾಳ ನನ್ನ ಕೈಯಾಗ ಮತ್ತೇನು.
ಏ ಅಪ್ಪ, ಇನ್ನು ಹೊಡೆದಾಡ್ತೀರೇನು ಬಿಡ್ರಿ. ಏ ಬರ ಹೋಗು, ಚಾ ಮಾಡು, ಒಂದೆರಡು ಕಪ್ ಚಾ ಮಾಡ್ಕೊಂಬ. ವಾಲೆವ ಮಾಟ ಮಾಡ ಮಧ್ಯಾಹ್ನ ಆಗ್ಯದ ಈಗ 12, ಈಗೆಲ್ಲಿ ಚಾ ಕುಡಿತೀವಿ ವಾಲೆನ. ಹಂಗ ನಡಿ, ಊಟನೇ ಮಾಡಕತ್ತಿ. ಈಗ ಬರ್ತಾನ ನಿಮ್ಮ ತಮ್ಮ, ಬಂದಕ್ಕರ ಮಾತಾಡಕತ್ತಿ.